ಅಂದ್ರೆ ಮುಗೀತು, ಜನ ಓ ಅಂತಾರೆ ಇಲ್ಲಿ. ಏನ್ ಮಾಡೋಣ ಇದಕ್ಕೆ?
ರಾಷ್ಟ್ರೀಯ ರಾಜಕಾರಣಕ್ಕೆ ಯಾಕೆ ಹೋಗಲ್ಲ, ಹಿಂದಿ ಸಮಸ್ಯೆ ಇದೆ ಅಂತ ಅವತ್ತಿಂದನೂ ಹೇಳಿದಾರೆ ಅವರು. ಸೊ ಇದನ್ನ
ನೋಡ್ರಿ, ಇಲ್ಲಿ ಭಾಷೆ ಸಮಸ್ಯೆ ಆದ್ರೆ ನರೇಂದ್ರ
ಖಂಡಿತವಾಗ್ಲೂ ಅಲ್ಲ.
ಭಾಷೆ ಸಮಸ್ಯೆ ಬಗ್ಗೆ
ಮೋದಿ ತಮಿಳ್ನಾಡಿಗೆ ಹೋಗಬಾರ್ದು, ಆಂಧ್ರಕ್ಕೆ ಬರಬಾರ್ದು, ಕರ್ನಾಟಕಕ್ಕೆ ಬರ್ಬೋದು.
ಫೇಲ್ಯೂರಲ್ಲಿ
ಅಲ್ಲ, ದೇವೇಗೌಡರು ಪ್ರಧಾನಿ
ಚೆನ್ನಾಗೇ ಭಾಷಣ ಮಾಡ್ತಾರಲ್ಲ ಹೋಗ್ಬಿಟ್ಟು.
ನರೇಂದ್ರ ಮೋದಿ
ಆಗ್ಬಿಟ್ರಲ್ಲ.
ಮತ್ತೆ ದೇವೇಗೌಡರು
ದುಭಾಷಿಗಳು, ಟ್ರಾನ್ಸ್ಲೇಟರ್ ನೀವೇ ನಿಂತ್ಕೋತೀರಿ ಎಲ್ಲ ಕಡೆ
ಅಲ್ಲ, ಅದು ಈಗ
ಪ್ರಧಾನಮಂತ್ರಿನೇ ಆದ್ರಲ್ಲ ಸರ್.
ದುಭಾಷಿಗಳು.
ಸಿದ್ದರಾಮಯ್ಯ ಅವರು ಆ ರೀತಿ ಹೇಳಿದ್ದಾರೆ. ಸೊ ಅದನ್ನು ಹೋಗೋದು ಬಿಡೋದು ಅವ್ರಿಗೆ ಇದನ್ನ ಆಸಕ್ತಿ ಬಿಟ್ಟಿದ್ದು, ತಗೊಂಡಿರೋ ಅಂಥದ್ದಲ್ಲ.
ನೀವು ತಗೊಂಡಿಲ್ಲ ಅಂತ, ಸರಿಯಾಗಿ ರಿಸೀವ್ ಮಾಡಿಲ್ಲ ಅವ್ರನ್ನ ಅಂತ ಹೇಳಿ ನೀವು ಕರೆದೇ ಇಲ್ಲ ಅವ್ರನ್ನ ಫಸ್ಟ್ ಆಫ್ ಆಲ್.
ಇಲ್ಲ, ಕರೆದಿರ್ತಾರೆ, ಕರೀದಲ್ಲ ಏನಿರಲ್ಲ.
OBC ಓಟ್ಗಳಿದ್ದು,
national OBC, ಆಮೇಲೆ
ಕರೆದ್ರು ಹೋಗ್ತೀನಿ ಅಂದ್ರು ಹೋಗಿಲ್ಲ ಅವರು.
OBC ಓಟ್ಗಳಿತ್ತು ಅಲ್ಲಿ ಜಾಸ್ತಿ.
ಇದನ್ನ OBC ಇದನ್ನ ಮೀಟಿಂಗ್ ಮಾಡಿದ್ರಲ್ಲ, ಸೊ OBC ಮೀಟಿಂಗ್ಗಳ ಎಲ್ಲ ಮೀಟಿಂಗ್ ಪ್ರಚಾರದ ರ್ಯಾಲಿಗಳಿಗೆ OBC meeting ಮಾಡಿದ್ರು, ಬಹಿರಂಗ ಪ್ರಚಾರಗಳಿಗೆ ಹೋಗಿಲ್ಲ.
ಅದು ಬೇರೆ ರೀ, ಪ್ರಚಾರದ ರ್ಯಾಲಿಗಳು ಹೇಳ್ತಾ ಇದ್ದೀನಿ ನಾನು. ಓಕೆ ಉತ್ಕರ್ಷ್, ಭಾಷೆ, ಪ್ರಚಾರ, ಅಡ್ಯಾಪ್ಟಬಿಲಿಟಿ ಅಂತ ಒಂದು ವರ್ಡ್ ಇದೆ ಉತ್ಕರ್ಷ್.
ಸೊ ಆ ಥರ
ಅದರಲ್ಲಿ ನಮ್ಮ ದೇಶದ ಪಕ್ಷಗಳ ವಿಚಾರದಲ್ಲಿ ನರೇಂದ್ರ ಮೋದಿ ಆರ್ BJP ಎಂಥದೇ ನಾನಾಗಲೇ ಹೇಳ್ತಾ ಇದ್ದೆ, ನಾಕೌಟ್ ಲೀಗ್ ಮ್ಯಾಚ್ಗಳನ್ನು ನಾಕೌಟ್ ಥರ ಆಡ್ತೀರಿ ನೀವು ಅಂತ. ಸೋತ್ರೆ ನಾನು ಇನ್ನಿಲ್ಲ, ಚಂಡೀಗಢನೂ ಬಿಡಲ್ಲ ನೀವು, ನಾಳೆ BBMP ಬಂದರೂ ಬೇಕಾದ್ರೆ ನರೇಂದ್ರ ಮೋದಿ ಬಂದರೆ ನನಗೇನು ಆಶ್ಚರ್ಯ ಇಲ್ಲ. ಅವ್ರನ್ನ ಬಳಸ್ಕೊಂಡ್ರೆ ತಪ್ಪು ಅಂತಲೂ ಹೇಳಲ್ಲ, ಬಳಸ್ಕೊಳ್ಬಾರ್ದು ಅಂತಲೂ ನಾನು ಹೇಳಲ್ಲ, ಇಲ್ಲಿ
ಬರ್ತಾರೆ.
ಖಂಡಿತವಾಗ್ಲೂ
ಬಳಸ್ಕೊಳ್ಬಾರ್ದು ಅಂತ ಹೇಳಲ್ಲ. ಚುನಾವಣೆ ವಿಚಾರದ ಮಧ್ಯೆ ದೇವೇಗೌಡರು ಹೇಳೋರು ಈ ಮಾತನ್ನ, 24x7 ರಾಜಕೀಯದ ಬಗ್ಗೆನೇ ಯೋಚನೆ ಮಾಡುವಂಥ ರಾಜಕಾರಣಿ ಅಂತ ಹೇಳಿ, ಅದರ ಅಪ್ಗ್ರೇಡೆಡ್ ವರ್ಷನ್ ಆಗಿ ನರೇಂದ್ರ ಮೋದಿ ಅವರು, ವಿಶೇಷವಾಗಿ ಅಮಿತ್ ಶಾ ಅವರು ಇದ್ದಾರಾ ಅಂತ.
ಸರ್, ಖಂಡಿತವಾಗ್ಲು ಚುನಾವಣಾ ತಂತ್ರಗಾರಿಕೆಯನ್ನು ಮಾಡೋದ್ರಲ್ಲಿ ನರೇಂದ್ರ ಮೋದಿಯವರು ಏನು ಅಂತ ಇಡೀ ದೇಶಕ್ಕೆ ಗೊತ್ತು.
ಹ್ಞೂ
ಅಂದರೆ ಇಲ್ಲೀಗಲ್ ಮೀನ್ಸಲ್ಲ, ಲೀಗಲಾಗಿ ಯಾವ ರೀತಿ ತಂತ್ರಗಾರಿಕೆ ಮಾಡ್ಬೇಕು, ಏನೇನು ಮಾಡ್ಬೇಕು ಮಾಡೇ ಮಾಡ್ತಾರೆ. ಏನು ತಪ್ಪಿದೆ?
ಹ್ಞೂ
ನಾಳೆ ಮೇಯರ್ ಎಲೆಕ್ಷನ್ಗೂ ಬರ್ತಾರೆ, ತಪ್ಪೇನ್ರಿ ಇದೆ? ಅವರು ದೇಶದ ಪ್ರಧಾನಮಂತ್ರಿಗಳು ಎಲ್ಲಿ ಬೇಕಾದರೂ ಹೋಗ್ಬೋದು.
ಹ್ಞೂ
ಆಮೇಲೆ ಚುನಾವಣೆ ನೀವು ಹೇಳಿದ್ರೆ ಅಡ್ಯಾಪ್ಟಿಬಿಲಿಟಿ ಬಗ್ಗೆ ಮಾತಾಡಿದ್ರಿ, ತಪ್ಪೇನಿದೆ ಸರ್? ಈಗ ಇವ್ರು ಹೇಳಿದ್ರು ಸಿದ್ದರಾಮಯ್ಯನವ್ರನ್ನ ಬಳಸ್ಕೊಂಡಿಲ್ಲ, ಮತ್ತೊಂದು ಅದು ಕಾಂಗ್ರೆಸ್ ಅವರ ವೈಯಕ್ತಿಕ ವಿಚಾರ. ಆದರೆ ನಾನು ಹೇಳೋದು ಒಂದು ಭಾಷೆ ಅಥವಾ ಅವರ ಒಂದು ಯಾವ ಪ್ರದೇಶದಿಂದ ಬರ್ತಾರೆ ಅದೇನು ನಿಮಗೆ ರೆಸ್ಟ್ರಿಕ್ಷನ್ ಆಗೋದಿಲ್ಲ ಸರ್. ಇವತ್ತು ಎಲ್ಲಿ ಬೇಕಾದರೂ ನಿಮಗೆ ಹೋಗಿ ರಾಜಕಾರಣ ಮಾಡ್ಬೋದು, ನಿಮಗೆ ಅಷ್ಟು ಪ್ರೆಸೆನ್ಸ್ ಇರುವಂಥದ್ದು ಮಾಡ್ಬೋದು.
ಗೂಗಲ್ ಟ್ರಾನ್ಸ್ಲೇಟ್ಗಳು ಇವೆ ಅಂತ ಹೇಳಿ.
ಗೂಗಲ್ ಟ್ರಾನ್ಸ್ಲೇಟು ಅವರ ಆಫೀಸರ್ಗಳು ಇರ್ತಾರೆ, ಅದು ಬಿಡಿ ಸೆಕೆಂಡ್ರಿ.
ಓಕೆ.
ಈಗ ಬಿಹಾರ್ ಮಟ್ಟಕ್ಕೆ ಹೇಳಬೇಕು ಅಂತಂದ್ರೆ, ಅಲ್ಲಲ್ಲ,
ಟೆಲಿಪ್ರಾಂಪ್ಟರ್ ಇಲ್ಲ ಅಂದ್ರೆ ಮಾತಾಡಲ್ಲ ಅವರು.
ಟೆಲಿಪ್ರಾಂಪ್ಟರ್ ಇಲ್ಲ ಅಂದ್ರೆ ಮಾತೇ ಬರಲ್ಲ.
ಬಿಹಾರ್ ಮಟ್ಟಿಗೆ ಹೇಳಬೇಕು ಅಂತಂದ್ರೆ ಬಿಹಾರದಲ್ಲೂ ಕೂಡ Bharatiya Janata Party is a growing party. ನಾನು ಆಗಲೇ ಇವರು ನಮ್ಮ ಕಾಂಗ್ರೆಸ್ ಅವರು ಹೇಳ್ತಿದ್ರು ಬಿಹಾರದಲ್ಲಿ ಏನು BJP ಗೆದ್ದಿದ್ದೆ 30 ಸೀಟು ಅಂತ. 2010ರಲ್ಲಿ ನಾವು ಗೆದ್ದಿದ್ದ ಸೀಟು 91, ವೋಟ್ ಶೇರ್ ಎಷ್ಟು 16.49%.
ಹ್ಞೂ
2015ರಲ್ಲಿ ನಾವು ಗೆದ್ದಿದ್ದು 53 ಸೀಟು, ವೋಟ್ ಶೇರು 24.42%. 2020ರಲ್ಲಿ ನಾವು ಗೆದ್ದಿದ್ದು 74, 19.46%. ಅಂದರೆ ಗ್ರ್ಯಾಜುಯಲ್ ಇನ್ಕ್ರೀಸ್ ಆಗ್ತಾ ಇದೆ ವೋಟ್ ಶೇರ್ದು.
ಓಕೆ.
ಇವತ್ತಿಗೂ ಕೂಡ ನೀವು ಈ ಡೇಟಾವನ್ನು ನೋಡಿದ್ರೆ ಇನ್ನೂ ವೋಟ್ ಶೇರ್ ಜಾಸ್ತಿ ಆಗಿರ್ತಕ್ಕಂಥದ್ದು. ಸೊ it shows ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರ ಏನು ಗ್ರಾಸ್ ರೂಟ್ಸ್ ಇದ್ದಾರೆ, ಆ ಕಮಿಟ್ಮೆಂಟ್ ಏನಿದೆ ಪಾರ್ಟಿ ಅದು ತೋರಿಸುತ್ತೆ. ಅದನ್ನ ನೀವು ರಿಯಾಲಿಟಿಯನ್ನು ಅಕ್ಸೆಪ್ಟ್ ಮಾಡ್ಕೊಳಕ್ಕಾಗದೆ, ಅಯ್ಯೋ ನಮ್ಮ ಕೈಲಿ ಏನೂ ಆಗ್ತಾ ಇಲ್ಲ ಸರ್, ನಮ್ಮನ್ನು ಯಾರು ಜನ ನಂಬ್ತಾ ಇಲ್ಲ, ನಮ್ಗೆ ಏನೂ ಆಗ್ತಾ ಇಲ್ಲ ಅಂತ, it is your loss, it is your loss, it is our commitment.
ಪ್ರಚಾರ ಮಾಡ್ತಾ ಇಲ್ಲ, ನಮ್ ನೀವು ತೋರಿಸ್ತಾ ಇಲ್ಲ.
ನಾವು ನಾಳೆ ಒಂದು ಗ್ರಾಮ ಪಂಚಾಯತಿ ಚುನಾವಣೆಯನ್ನು ಕೂಡ ಸೀರಿಯಸ್ ಆಗಿ ತಗೊಳ್ತೀವಿ, ನಾಳೆ ಒಂದು ತಾಲೂಕ್ ಪಂಚಾಯತಿನ ಕೂಡ ಸೀರಿಯಸ್ ಆಗಿ ತಗೊಳ್ತೀವಿ. It is our commitment. ಆ ರೀತಿನೇ ಭಾರತೀಯ ಜನತಾ ಪಾರ್ಟಿ ಬಳ್ಕೊಂಬಂದಿರೋದು. ಇಲ್ಲಾಂದ್ರೆ ಸುಮ್ಮನೆ ಅಲ್ಲ ಸರ್, ಎರಡು ಗೆದ್ದಿದಂತ ಲೋಕಸಭಾ ಕ್ಷೇತ್ರದಲ್ಲಿ ಇವತ್ತು ನಾವು ಅಧಿಕಾರಕ್ಕೆ ಬರ್ತೀವಿ ಅಂದ್ರೆ, ಈಗ ಮತ್ತೊಂದು ಸೂರ್ಯ ಮುಕುಂದರಾಜ್ ಅವರು ಹೇಳಿದ್ರು, ಓ ಭಾರತೀಯ ಜನತಾ ಪಾರ್ಟಿ ಅವರು ನಾಟಕ ಮಾಡ್ತಾರೆ SDPI ಜೊತೆ ಅವರ ಅಲಯನ್ಸ್ ಇದೆ. ಮೊನ್ನೆ DCC ಬ್ಯಾಂಕಲ್ಲಿ ಬೆಳಗಾವಿಯಲ್ಲಿ ಸತೀಶ್ ಜಾರಕಿಹೊಳಿ ಅವ್ರಿಗೆ ಯಾರು ಹೇಳಿದ್ರು ನಮ್ಮ ಜೊಲ್ಲೆ ಸಾಹೇಬ್ರನ್ನ ಮಾಡ್ಲಿಕ್ಕೆ?
ಹ್ಞೂ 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 ಅವ್ರು ಲಿಂಗಾಯತರನ್ನ ಇಬ್ಬರು ಮಾಡ್ತೀವಿ ಅಂತ ಹೇಳಿದ್ರು, ಮಾಡಿದ್ರು ಅಂತಾರೆ ಅವರು.
ಹಾಗಾದ್ರೆ ಇದು ಅಲಯನ್ಸ್ ಅಲ್ವಾ? ನೋಡ್ರಿ, ನೀವು ಯಾರಿಗೂ ಕೂಡ ಇವತ್ತು ಮಾತನಾಡೋ ಅದೇ ಯಾಕೆ ಮಾಡಿದ್ರು ಬಿಜೆಪಿ ಅವ್ರನ್ನ? ಯಾಕೆ ಮಾಡಿದ್ರು ಮತ್ತೆ?
ಓಕೆ,
ಯಾಕೆ ಮಾಡಿದ್ರು?
ಬಿಜೆಪಿ ಅವ್ರು ನಿಂತಿದ್ರು ಮಾಡಿದ್ರು.
ಹ್ಮ್ ಲಿಂಗಾಯತ ಫೇಸ್ ಇರ್ಲಿಲ್ವಾ ಅಲ್ಲಿ ಅವ್ರಿಗೆ?
ಹಾಗಾದ್ರೆ ನೀವು ಯಾಕೆ ಮಾಡಿದ್ರು ನೋಡ್ರಿ? ಅದೇ ಅದನ್ನೇ ಹೇಳ್ತಾರೆ.
ಅಲ್ಲ
ಅಷ್ಟು ಲಕ್ಷ ಯಾಕೆ ಲಕ್ಷ್ಮಣ್ ಸವದಿ ಅವ್ರ ಜೊತೆ
ಇವ್ರಿಗೆ ಲಿಂಗಾಯತ ಫೇಸ್ ಇರ್ಲಿಲ್ವಾ ಅಲ್ಲಿ?
ಅದ್ರೊಳಗೆ ಪಾರ್ಟಿ ಬೇಸ್ ಮೇಲೆ
ಅವ್ರು ಮಾಡ್ಕೊಳಕ್ಕಾಗ್ಲಿಲ್ವಾ?
ಈಗ ಇರ್ರಿ
ನಡೆಯುತ್ತಾ?
ಕೇಳಿಸ್ಕೊಳ್ಳಿ ಸರ್, ನೀವು ನಿಮ್ಮದ್ ಮಾತ್ರ ಹೇಳಿದ್ರೆ ಸರಿ
ಸೂರ್ಯ ಸರ್, ಇರ್ರಿ, ಅವ್ರ ಟೈಮ್ ಇರ್ರಿ.
ಪಾರ್ಟಿ ಬೇಸ್ ಮೇಲೆ ನಡೆಯಲ್ಲ ಅದು.
ಅಂತೀರಾ? ಹಾಗಾಗಿ ಈ ಗ್ರಾಸ್ ರೂಟ್ ಲೆವೆಲಲ್ಲಿ ಏನೇನು ಯಾರ್ಯಾರು ಮಾಡ್ತಾರೆ.
ಈಗ ಜೊಲ್ಲೆ ಅವ್ರನ್ನ ಮಾಡಿ ಅಂತ ಹೇಳಿ ಯಾರು ಅರ್ಜಿ ಹಾಕಿದಾರ್ರಿ?
ಅಲ್ಲ, ಅಲ್ಪಸಂಖ್ಯಾತರು ಓಲೈಕೆ ಅಂತಾರಲ್ಲ, ಮತ್ತೆ SDPI ಜೊತೆ ಹೋಗೋದು ಅಲ್ಪಸಂಖ್ಯಾತರು ಓಲೈಕೆ ಅಲ್ವಾ?
ಲಕ್ಷ್ಮಣ್ ಸವದಿ ಅವ್ರು ಮಾಡ್ಬೋದಾಗಿತ್ತಲ್ಲ ಪಾಪ. ಲಕ್ಷ್ಮಣ್ ಸವದಿ ಅವ್ರ ಜೊತೆ ಯಾಕೆ ಮಾಡ್ಬಾರ್ದಾಗಿತ್ತು?
ಹಾಂ
ಕಾಂಗ್ರೆಸ್ ಹೋದ್ರೆ ಅಲ್ಪಸಂಖ್ಯಾತರು ಓಲೈಕೆ, ಇವ್ರು ಹೋದ್ರೆ ಅಲ್ಪಸಂಖ್ಯಾತರು ಓಲೈಕೆ ಅಲ್ಲ.
ಲಕ್ಷ್ಮಣ್ ಸವದಿ ಅವ್ರನ್ನ ಯಾಕೆ ಮಾಡ್ಬಾರ್ದಾಗಿತ್ತು? ಏನ್ ಬಿಡಿ, ಅದು ಅಸಂಬದ್ಧವಾದಂಥ ವಾದ ಆಗ್ಬಿಡುತ್ತೆ ನಿಮ್ದು.
ಹ್ಞೂ
ಅದೇಂಗ ಅಸಂಬ?
ಹಾಗಾಗಿ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ಸರ್, ಇವತ್ತು ನಾವು ಹೇಳಿದ್ವಿ ಬಿಹಾರ್ ಮಟ್ಟಿಗೆ, coming back to the discussion ಬನ್ನಿ, ಅದು ಅಸಂಬದ್ಧವಾದಂಥ ವಾದ ಅಂತ ಎಲ್ರಿಗೂ ಗೊತ್ತು ಅಲ್ವಾ?
ನೀವು ಸಾಬ್ರು ಕಂಡ್ರೆ ಆಗಲ್ಲ, SDPI ಕಂಡ್ರೆ ಆಗಲ್ಲ ಅಂದ್ರೆ ದೂರ ಇಡ್ಬೇಕು ಅವ್ರನ್ನ. ಅಸಂಬದ್ಧ ಅಲ್ಲ, ನಿಮಗ್ ಬೇಕಾಗಿರೋ ಸಂಬಂಧ
ನೀವು ಬಿಹಾರದ ಮಟ್ಟಿಗೆ ಹೇಳಬೇಕು ಅಂದ್ರೆ ನಾವು ಹೇಳಿದ್ವಿ 150ಕ್ಕೂ ಹೆಚ್ಚು ಸೀಟ್ಗಳನ್ನು ಗೆಲ್ತೇವೆ ಅಂತ.
ಓಕೆ, ಆಯ್ತು, ಓಕೆ, ಹಾಂ,
ಈಗ 163ರಲ್ಲಿ ನಾವು ಇದ್ದೇವೆ. So it shows our commitment.
Okay,
ನಾವು ಏನು ವಾದವನ್ನು ಕೊಟ್ಟು ಡೆಲಿವರಿ ಮಾಡಿದ್ದೀವಿ.
ಹ್ಞೂ
ಮತ್ತೆ ಕಾಂಗ್ರೆಸ್ನವ್ರಿಗೆ ಭಾಳ ಸ್ಪಷ್ಟವಾಗಿ ಹೇಳ್ತೀನಿ, ಕರ್ನಾಟಕ ತೆಲಂಗಾಣದಲ್ಲಿ ಗೆದ್ದರೆ ಜನಾಭಿಪ್ರಾಯ ಅಂತ ಸಿದ್ದರಾಮಯ್ಯನವರು, DK Shivakumar ಅವ್ರು ಹೇಳ್ತಾರೆ.
ಹ್ಞೂ
ಅದೇ ಸೋತ್ ಬಿಟ್ರೆ ವೋಟ್ ಚೋರಿಗೆ ಮತ್ತೆ ಅಲ್ಲಿಗೆ ಬರ್ತಾರೆ.
ಹ್ಞೂ
ಮೀಡಿಯಾ ನಮಗೇನು ಪ್ರೆಸೆನ್ಸ್ ಕೊಡಲ್ಲ, ನಮಗೆ ಹೆಂಗ್ ಉಪಯೋಗಿಸ್ಕೋಬೇಕು ಗೊತ್ತಿಲ್ಲ, ಕೊನೆಗೆ
ಹ್ಞೂ ಹ್ಞೂ
ಅಲ್ಲ. ಎಲ್ಲ
ಜನಾನೇ ಸರಿ ಇಲ್ಲ ರೀ, ಜನ ನಮಗೆ ವಾಕೇ ಇಲ್ಲ, ಮೆಟಾ ಅವ್ರನ್ನೇ.
ಮೆಟಾ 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 ಮೆಟಾ.
ಹಾಗಾದ್ರೆ ಟ್ವಿಟರಲ್ಲಿ ಸರ್ ನೀವು ಇವತ್ತಿಗೂ ಹೇಳ್ತೀನಿ, 80% ನೀವು ಹ್ಯಾಶ್ ಟ್ಯಾಗ್ಸ್ ನೋಡಿದ್ರೆ ಮೋದಿ ವಿರುದ್ಧವಾಗಿ.
ಹ್ಞೂ
ನಾವು ಎಲ್ಲೂ ಕೂಡ ಇಲ್ಲ ಟ್ವಿಟರ್ ಹಾಗಾದ್ರೆ ನೀವು ಖರೀದಿ ಮಾಡ್ಕೊಂಡ್ಬಿಟ್ಟಿದ್ದೀರಾ.
ಹ್ಞೂ
ಜನಾಭಿಪ್ರಾಯದಲ್ಲಿ ಚುನಾವಣೆಗಳಲ್ಲಿ ಕೇಳಿಸ್ಕೊಳ್ಳಿ ಸರ್.
ಎಲಾನ್ ಮಸ್ಕ್ ಹತ್ರನೂ ಇದಕ್ಕೆ ಹೋಗಿದ್ರು ಇವರು.
ನೋಡಿ, ಈ ಕಾಂಗ್ರೆಸ್ ಅವ್ರ ಸಮಸ್ಯೆ ನೋಡಿ, ಯಾವಾಗ್ಲೂ
ಹ್ಞೂ ಹ್ಞೂ ಹ್ಞೂ
ಡೊನಾಲ್ಡ್ ಟ್ರಂಪ್ನ ಯಾವಾಗ ಬಿಟ್ಬಿಟ್ರು?
ಅಷ್ಟೇ ಮಧ್ಯದಲ್ಲಿ ಇಂಟರಪ್ಷನ್ ಮಾಡೋದು, ಯಾರನ್ನ ಹೇಳಿದ್ರೆ ಕೇಳೋ
ಡೊನಾಲ್ಡ್ ಟ್ರಂಪ್ ಅಲ್ಲ,
ಇಲ್ಲ ಇಲ್ಲ ಇಲ್ಲ, ಏನು ಗೊತ್ತಾ ಇದು
ವ್ಯವಧಾನನೇ ಇಲ್ಲ.
ಡೊನಾಲ್ಡ್ ಟ್ರಂಪ್
ಆಫ್ ಲೇಟು ಒಂದು 20 ವರ್ಷದಿಂದ ಡಿಬೇಟ್ ಮಾಡಿದ್ದೀನಿ ನಾನು. ಮೊದಲು ಬಿಜೆಪಿ ಅವರಿಗೆ ಕೆಲಸ ಮಾಡ್ತೀನಿ ನೋಡು, ಕಾಂಗ್ರೆಸ್ ಶುರು ಮಾಡ್ಕೊಂಡ್ಬಿಟ್ಟವ್ರು ಇದ್ದ ಬಿಜೆಪಿ ಅವರು ನಿಲ್ಲಿಸ್ಬಿಟ್ಟಿದ್ದಾರೆ ಇವಾಗ.
ಅಲ್ಲ ಕೇಳಿ, ವಿತಂಡವಾದ ಜಾಸ್ತಿ ಕಾಂಗ್ರೆಸ್ನವ್ರದ್ದು.
ಅಲ್ಲ, BJP ಅವ್ರೀಗ
ಚುನಾವಣೆಗೆ ಹೋದಾಗ ಜನ ಏನ್ ಅಭಿಪ್ರಾಯ ಕೊಡ್ತಾರೆ ಅದನ್ನ we have to accept the reality and live in the reality.
ಅಲ್ಲ, ಕಾಲ ಹಂಗೆ ಚೇಂಜ್ ಆಗುತ್ತೆ.
ಅದ್ ಬಿಟ್ಬಿಟ್ಟು ವ್ಯವಸ್ಥೆನೇ ಸರಿ ಇಲ್ಲ, ಅದನ್ನೇ ಅದು ತಿದ್ಕೊಳಲ್ಲ ಅವರು.
ಓಕೆ, ನಾನು ಅದನ್ನೇ ಹೇಳಿದ್ದು ಅವ್ರಿಗೆ, ಅದನ್ನೇ ಹೇಳಿದ್ದು. ನನ್ನ ಗಾಡಿ ಓಡ್ತಿರ್ಲಿಲ್ಲ, ಪೆಟ್ರೋಲ್ ಇರಲಿಲ್ಲ, ಟೈರ್ಗೆ ಬ್ಲೋ
ಎಸ್, ಹೌದು
ಇಲ್ಲ, ಎಲ್ಲ ಇದೆ ನಮ್ಮ
ಇರಲಿಲ್ಲ, ಇದ್ದಿದ್ರೆ ನಾನು ಓಡಿಸ್ಬಿಡ್ತಿದ್ದೆ,
ಹೌದು ಸರ್. ಈಗ
ಗಾಡಿಗೆಲ್ಲ ಇದೆ,
ಆರಿಸ್ಬಿಡ್ತಿದ್ದೆ, ವೀಲಿ
ನೀವು ಉದಾಹರಣೆ ತಗೊಳ್ಳಿ,
ಆದ್ರೆ
ಮಾಡ್ಬಿಡ್ತಿದ್ದೆ ಅಂದ್ರೆ ಆಗಲ್ಲ.
ಬಿಜೆಪಿ ಸರ್, ನೀವು ಕರ್ನಾಟಕದಲ್ಲೇ ಎಲ್ಲಿದ್ವಿ ನಾವು ಬಿಜೆಪಿ, ಮಹಾರಾಷ್ಟ್ರದಲ್ಲಿ ಎಲ್ಲಿದ್ವಿ ನಾವು, ನಾರ್ತ್ ಈಸ್ಟಲ್ಲಿ ಎಲ್ಲಿದ್ವಿ, ಇಲ್ಲೆಲ್ಲ ಗೆದ್ದಿದ್ವಿ, ರಾಜಸ್ಥಾನದಲ್ಲಿ ಎಲ್ಲಿದ್ವಿ, ನಮ್ಗೇನಿತ್ತು?
ಹ್ಞೂ ಹ್ಞೂ ಹ್ಞೂ
ಆದ್ರೆ ಇವತ್ತು ನಾವು ಭಾರತೀಯ ಜನತಾ ಪಾರ್ಟಿ ಬೆಳೀತಾ ಇದೆ ಪ್ರತಿ ರಾಜ್ಯದಲ್ಲಿ, ಬಿಹಾರದಲ್ಲಿ, ವೆಸ್ಟ್ ಬೆಂಗಾಲ್ದಲ್ಲಿ ಸರ್ ನಾವು ಅಧಿಕಾರಕ್ಕೆ ಬರಲಿಲ್ಲ, ಆದ್ರೆ 91 ಸೀಟ್ ಗೆದ್ವಲ್ಲ, ಸಿಂಗಲ್ ಲಾರ್ಜೆಸ್ಟ್ ವಿರೋಧ ಪಕ್ಷದ ಪಾರ್ಟಿ ನಮ್ದು.
ಹ್ಞೂ ಹ್ಞೂ ಹ್ಞೂ
ಸೊ ಈ ರೀತಿ ಜನ ನಮ್ಮನ್ನು ಒಪ್ಕೊಳ್ತಾ ಇದ್ದಾರೆ.
ಹ್ಞೂ
ಆ ಒಪ್ಕೊಳ್ತಾ ಇರ್ತಕ್ಕಂಥ ಆ ಒಂದು ಹೊಟ್ಟೆ ಕಿಚ್ಚಿದೆಯಲ್ಲ ಕಾಂಗ್ರೆಸ್ನವ್ರಿಗೆ, ಅದನ್ನ ಒಪ್ಕೊಳಕ್ ಅವ್ರು ರೆಡಿ ಇಲ್ಲ.
ಒಪ್ಕೊಳ್ಳೋ ಥರ ಮಾಡ್ತಾ ಇದೀರಿ. ಅಲ್ಲ, ನಿಮ್ ಸ್ವಂತ
ಅಲ್ಲ,
ಇದನ್ನ ಇವ್ರು ಅರ್ಥ ಮಾಡ್ಕೋಬೇಕು, ಜನ ಅರ್ಥ
ಲೀಡರ್ಗಳೇ ಇಲ್ವಲ್ಲ, ಬೇರೆ ಪಕ್ಷದವ್ರನ್ನ
ಒಳ್ಳೆ ರೀತಿಲಿ ಮಾಡ್ತಾವ್ರ, ಎದುರ್ಸಿ ಎದುರ್ಸಿ ಮಾಡ್ತಾವ್ರ
ಮಾಡ್ಕೊಳ್ತಾ ಇದ್ದಾರೆ. ಈಗ ಇಷ್ಟು ಹೇಳ್ತೀನಿ ಸರ್, ಇಷ್ಟೆಲ್ಲ ಹೇಳಿದ್ರಲ್ಲ ಇವರು, ಇಷ್ಟೆಲ್ಲ ವಿಷಯಗಳನ್ನ ಪ್ರಸ್ತಾಪ ಮಾಡಿದ್ರು, ಹಾಗಾದ್ರೆ
ಕರ್ಕೊಂಡು ಲೀಡರ್ಶಿಪ್ ಮಾಡೋದಲ್ಲ.
ಅವ್ರ ಮಕ್ಕಳನ್ನ ಕಲ್ಸಲ್ಲ.
ಬಿಹಾರದ ಜನತೆಗೆ ಯಾಕೆ ಅದನ್ನ ಕನ್ವಿನ್ಸ್ ಮಾಡಕ್ಕಾಗ್ಲಿಲ್ಲ ಅವ್ರಿಗೆ?
ನಿಮ್ಮನೆ ಮಕ್ಳು.
ಫೈನ್, ಚರ್ಚೆ ಚರ್ಚೆ.
ಸಿಂಪಲ್.